ಏನಜ್ಜ, ಸಾಯಂಕಾಲ ಜ್ವಾಳ ಹೊಡೆ ಮಿಷಿನ್ ಏಳು ಬರ್ತೀನಿ ಅಂತ ಹೋಗಿದ್ದೆಲ್ಲ, ಏಳು ಬಂದೆ ಹೆಂಗೆ?
ಏ, ಹೋಗಿದ್ದೆ ಕಣೆ. ಆ ನನ್ನ ಮಗ ನಾಳೆ ಬರೋಕ್ಕಾಗಲ್ಲ ಕಣಜ, ನಾಡ್ದು ಬರ್ತೀನಿ ಅಂತ ಹೇಳ್ದ. ಹ್ಞೂ, ಇನ್ನೂ ಒಂದಿನ ಕಾಯ್ಬೇಕು.
ಶಿವರಾತ್ರಿ ಹಬ್ಬ ಅಂತೂ ಅತ್ಲ ಗಡ ಗಡ ಜ್ವಾಳ ಓಡ್ಸತ್ಲ ಬಿಡೋಣ ಅಂದ್ರೆ ಇವನು ಮಿಷಿನರೇ ಸಿಗಂಗುಲ್ಲಲ್ಲ.
ಅಯ್ಯೋ, ಆ ಮಿಷಿನ್ ನೋಡಿ ನನ್ನ ಮಕ್ಕಳಿಗೆ ಭಾರಿ ಗರ್ವು ಕಣೆ. ಏನಾರು ಒಂಚೂರು ಬಾಯಿ ಮಾಡಿ ಏನಪ್ಪ ನಿನ್ನೆ ಬರ್ತೀನಿ ಅಂತ ಹೇಳಿದ್ದೆ, ಬರ್ಲಿಲ್ಲ ಅಂದರೆ, ಏ ನಾವು ಹಂಗೆ ಕಣಜೋ, ಎಲ್ಲಿ ಕರೀತಾರಲ್ಲಿ ಹೋಗ್ತಾ ಇರ್ತೀವಿ, ನೀನು ಯಾರ ಹತ್ರನ ವಾಡ್ಸ್ಕೆ ಹೋಗಜ ಅಂತ ಹೇಳಿ ಕಳಿಸ್ಬಿಡ್ತಾರೆ ಕಣೆ. ಹ್ಞೂ, ಅದಕ್ಕೆ ಅವ್ರು ಯಾವಾಗ ಬರ್ತಾರೋ ಅವಾಗ ಕಾಯ್ಬೇಕು. ಹ್ಞೂ, ಅದ್ ನನಗೂ ಸಾಕಾಗ್ಬಿಟ್ಟತ್ತೆ ದಿನ ಹೇಳಿ ಹೇಳಿ ಕೇಳಿ ಕೇಳಿ.
ಅಲ್ಕಣಜ, ಬೇರೆ ಮಷಿನ್ ಯಾವ್ದು ಇಲ್ವೇ ಹೊಡೆಯೋದು? ಅವ್ರದೇನೆ ಇರೋದು?
ಹ್ಞೂ, ಅದಕ್ಕೆ ಮತ್ತು ಅವನಿಗೆ ಅಷ್ಟು ಗೌರವ ಬಂದಿರೋದು. ಹ್ಞೂ, ಮಷಿನ್ಗಳು ಯಾವೂ ಇಲ್ಲ, ಎಲ್ಲ ಬೇರೆ ಬೇರೆ ಊರುಗಳಿಗೆ ಹೋಗಿದಾವ ಹೊಡಿಯೋಕ್ಕೆ. ಅವ್ನು ಈ ಊರಾಗೆ ಇದು ಒಂದೇ ಮಷಿನ್ ಇಟ್ಕೊಂಬಿಟ್ಟಾನ, ಎಲ್ಲರೂ ಅವನ ಹತ್ರನೇ ಹೊಕ್ಕನ. ಅದಕ್ಕೆ ಭಾರಿ ಗೌರವ ನನ್ನ ಮಗುಗೆ.
ಓ, ಅದಕ್ಕಂಗ ಆಡ್ತಾನ ಬಿಡ ಅವನು. ಇರೋದು ಒಂದೇ ಮಷೀನು ಊರಾಗೆ, ಯೋಟತ್ತಿದ್ರು ನನ್ನ ಹತ್ರನೇ ಬರ್ಬೇಕು ಅವರು ಅಂತ ಹೇಳ್ಬಿಟ್ಟು ಹಂಗ ಆಡ್ತಾವನೆ.
ಹ್ಞೂ, ಎಷ್ಟೊತ್ತಿದ್ರು ಇವ್ರು ನನ್ನನ್ನೇ ಕೇಳ್ಬೇಕು ಅಂತ ಹಂಗೆ ಆಡ್ತಾವನೆ.
ಅಜ್ಜಿ, ಅಜ್ಜಿ, ಅಜ್ಜಿ. ಯಾಕ್ಲ ಪಾಪ, ಇಟ್ಟೊತ್ತಾದ್ರೂ ಮಕ್ಕಂದುಲ್ಲ, ಯಾಕೆ ನಿದ್ ಬರ್ಲಿಲ್ವೇ? ಅಜ್ಜಿ, ಯಾಕ ನನಗಲ್ಲಿ ನಿದ್ ಬರ್ತುಲ್ಲ? ನಾನು ಇಲ್ಲೇ ಮಕ್ಕಂತೀನಿ ಕಣಜ್ಜಿ ನಿಮ್ ಜೊತೆನೆಯ. ಯಾಕೆ ನಿದ್ ಬಂದುಲ್ಲ ಇವತ್ತು? ಯಾಕೋ ಗೊತ್ತಿಲ್ಲ ಕಣಜ್ಜಿ, ಕಣ್ ಮುಚ್ಚಿದ್ರೆ ನಿದ್ದೆನೆ ಬರ್ತುಲ್ಲ. ಅದಕ್ಕೆ ಇಲ್ಲೇ ಮಕ್ಕಂತೀನಿ ಕಣಜ್ಜಿ ನಿಮ್ಮಿಬ್ಬರ ಜೊತೆನೆಯ.
ಲೇ ಬೇಡ ಕಣ್ಲಾ, ಹೋಗ ಅಲ್ಲೇ ಮಕ್ಕ ಹೋಗ್ಲಾ. ಇಲ್ಲಿ ಮಕ್ಕಂದ್ರೆ ಒಂದು ಹೊತ್ನಾಗೆ ಸುಮ್ಮನೆ ಇರಕ್ಕಿಲ್ಲ ನೀನು. ಹ್ಞೂ, ಅಜ್ಜಿ ಹುಚ್ಚು ಬಂತು ಅಜ್ಜಿ, ಅಲ್ಲಿಗೆ ಹೋಕ್ಕುನಿ ಹೊರ್ಗಡೆಗೆ ಹೋಕ್ಕುನಿ, ಅಜ್ಜಿ ಕತೆ ಹೇಳು ಅದೇ ಹೇಳು, ಹಂಗಂದ್ರೇನು ಹಿಂಗಂದ್ರೇನು ಅಂತ ರಾತ್ರೆಲ್ಲ ಸುಮ್ಮನೆ ತಲೆ ತಿಂತೀಯ. ಹ್ಞೂ, ಸುಮ್ಮ ಅಲ್ಲೇ ಹೋಗಿ ಮಕ್ಕ ಹೋಗು.
ಅಜ್ಜಿ ನೋಡಜ್ಜಿ, ಅಜ್ಜನ್ನ ಏಳಜ್ಜಿ, ನಾನು ಇಲ್ಲೇ ಮಕ್ಕಂತೀನಿ ಅಂತ ಹೇಳಿ. ಏ ಹೋಗ್ಲಿ ಬಿಡಜ್ಜ, ಇವತ್ ಮಕ್ಕಂತಾನಂತ ಇಲ್ಲೇ ಯಾಕೆ ಮಕ್ಕನ್ ಹೋಲು? ಮಕ್ಕನ್ಲಿ ಬಿಡು. ಬಾರ್ಲ ಪಾಪಣ್ಣ, ಮಕ್ಕ ಬಾ. ಅಜ್ಜಿ, ನಾನಿವತ್ತು ಇಲ್ಲೇ ಅಜ್ಜನ್ ಪಕ್ಕ ಮಕ್ಕಂತೀನಿ ಕಣಜ್ಜಿ. ಹ್ಞೂ, ಹೋಗ್ ಹೋಗ್ ಮಕ್ಕ ಹೋಗು. ಅಜ್ಜ, ಮನ್ಸ್ ಕೇಳಜ್ಜ ಹುಡುಗನ್ ಪಕ್ಕದಾಗೆ.
ಇವನ್ ಇವತ್ತು ಪಕ್ಕದಾಗ ಮನ್ಸ್ಕೆಂದ್ರೆ ಆಟೆ ನನ್ನ ಕತೆ, ನಿದ್ದೆ ಮಾಡಕ್ಕೆ ಬಿಡಲ್ಲ ಇವನು.
ಅಯ್ಯ, ಯೋನು ಆಗಲ್, ಮನ್ಸ್ ಕೇಳಜ್ಜ. ಹ್ಞೂ, ಯೋನು ಸಣ್ಣ ಹುಡುಗ ಪಾಪ ಆಸೆ ಪಡ್ತೈತೆ ಅಜ್ಜನ್ ಪಕ್ಕ ಮಕ್ಕಂತೀನಿ ಅಂತಂದು. ಹೆಂಗ್ ಆಡ್ತಿ ನೋಡ್ ನೀನು.
ಹೆಂಗ್ ಆಡೋದಲ್ಲ ಕಣೆ, ಗೊತ್ತಲ್ಲ ಅವನು ಹೆಂಗ್ ಆಡ್ತಾನೆ ಅಂತ ಹೇಳಿ.
ಹ್ಞೂ, ಯೋನಾಗಲ್ ತಗ, ಅವನೇನಂಗ್ ಮಾಡಕ್ಕಿಲ್ಲ. ಹ್ಞೂ, ಪಾಪ ಯೋನೆ ಆಸೆ ಪಡ್ತೈತಿ ಇವತ್ತು ಮಕ್ಕಂತ ನಿಲ್ಲೆ ಅಂತಂದು. ಹ್ಞೂ, ಮಕ್ಕಲ್ಲಿ ಬಿಡು. ಹ್ಞೂ, ಹೋಗ್ಲ ಪಾಪ, ನೀನು ಪಕ್ಕ ಮಕ್ಕ ಹೋಗ ಅಜ್ಜನ್ ಪಕ್ಕ. ಹ್ಞೂ, ಸರಿ ಕಣಜ್ಜಿ.
ಅಜ್ಜ, ಸರ್ಕ ಒಂದೀಟ.
ಅಪ್ಪ ಸ್ವಾಮಿ, ಬಾರಪ್ಪ, ಸರ್ಕಂಡಿನ್ ಬಾ.
ಅಜ್ಜಿ, ಅಜ್ಜ, ನೀನು ಏನ್ ಮಾತಾಡ್ತಿದ್ರಿ ಇಷ್ಟೊತ್ತನ?
ಹಾಂ, ಏನು ಶುರು ಮಾಡ್ಕೊಂಡಪ್ಪ. ಹಾಂ, ಏನು ನಿಲ್ಸೋದೇ ಇಲ್ಲ. ಹ್ಞೂ, ನೋಡೇ, ಹೇಳು ಹೇಳು, ಶುರು ಮಾಡ್ಕೊಂಡು ನೋಡಿ ನಿನ್ನ ಮೊಮ್ಮಗ.
ಯೋನಿ ಇಲ್ಲ ಕಣ್ಲ ಪಾಪ. ಆ ಜ್ವಾಳ ಒಡೆಯ ಮೋಸಿನ ಬಗ್ಗೆ ಮಾತಾಡ್ತಿದ್ವಿ. ಆಟೆಯಾ? ಹ್ಞೂ ಕಣ್ಲ, ನೀನೇನ್ ಅನ್ಕೊಂಡೆ? ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ ಕಣಜ್ಜಿ.
ಯೋನ್ ಅನ್ಕೊಂಡಿದ್ಯಪ್ಪ?
ನೀವಿಬ್ರು ಎಲ್ಲ ನನ್ ಬಗ್ಗೆನೇ ಮಾತಾಡ್ತಿದ್ದೀರೇನೋ ಅಂತ ಅನ್ಕೊಂಡಿದ್ದೆ. ಹ್ಞೂ, ನೀನ್ ಬಾರಿ ದೊಡ್ಡ ಮನ್ಸ ಹೇಳು. ಹ್ಞೂ, ಅದಕ್ಕೆ ನಿನ್ ಬಗ್ಗೆ ಮಾತಾಡ್ತಾ ಇದ್ವಿ. ಅಜ್ಜಿ, ಯಾವ್ದಾದ್ರು ಒಂದ್ ಕತೆ ಹೇಳಜ್ಜಿ.
ಲೇ, ಸುಮ್ ಮಕ್ಕಳ, ಯಾ ಕತೆನೂ ಬೇಡ, ಏನು ಬೇಡ. ಓ, ನನಗೆ ಸಾಕಾಗೈತೆ, ನಿದ್ದೆ ಬರ್ತೈತಿ, ಸುಮ್ ಮಕ್ಕ ನೋಡು. ಅದಕ್ಕೆ ನಾನು ಹೇಳಿದ್ದು, ಓ, ನೀನು ಇಲ್ಲಿ ಮಕ್ಕ ಬೇಡ ಅಂತ ಹೇಳಿ.
ನಾನು ನಿನಗೆ ಕತೆ ಹೇಳು ಅಂತ ಹೇಳಿದ್ನ? ನಾನು ಅಜ್ಜಿಗೆ ಕತೆ ಹೇಳು ಅಂತ ಹೇಳಿದ್ದು.
ನಿಮ್ಮ ಅಜ್ಜಿಗೇನೆ ಕತೆ ಹೇಳೋದು ಬೇಡ ಅಂತ ಹೇಳಿದ್ದು. ಹ್ಞೂ, ನಿಮ್ಮ ಅಜ್ಜಿ ಕತೆ ಶುರು ಮಾಡ್ಕೊಂಬಿಟ್ರೆ ಮುಗೀತು. ಹ್ಞೂ, ಸರ್ವತ್ತಾದ್ರೂ ಮುಗಿಯಾಕಿಲ್ಲ. ಹ್ಞೂ, ನಾನು ನಿಮ್ಮಿಬ್ರು ಕತೆ ಕೇಳ್ಕೊಂಡ್ ಕುತ್ಕೊಳ ಇಲ್ಲಿ.
ನೋಡಜ್ಜಿ, ಅಜ್ಜುನ ಹೆಂಗಾಡ್ತತೆ. ಪಾಪಣ್ಣ, ಒತ್ತಾಗೈತಲ್ಲ, ಕತೆನು ಬೇಡ ಏನು ಬೇಡ. ಹ್ಮ್, ಸುಮ್ಮಕ್ಕ. ಹ್ಮ್, ನಾಳೆ ಹೇಳ್ತೀನಿ ಕತೆನ. ನೀನು ಅಜ್ಜನಂಗೆ ಆಡ್ತೀಯಲ್ಲಜ್ಜಿ, ಕತೆ ಹೇಳಜ್ಜಿ.
ಈಗ ನೋಡೀಗ, ಮತ್ತೆ ಕತೆ ಹೇಳು ಅಂತ ಅಂದ್ರೆ ಈಗ ಇಲ್ಲಿಂದ ಓಡಿಸ್ಬಿಡ್ತೀನಿ ನೋಡು. ಮತ್ತೆ ಎಲ್ಲಿ ಮಕ್ಕಂದಿದ್ದೆ ಅಲ್ಲಿ ಹೋಗಿ ಮಕ್ಕಬೇಕು.
ಹ್ಞೂ, ಆತ್, ಬ್ಯಾಡ ಬಿಡು. ಕತೆನು ಹೇಳೋದ್ ಬ್ಯಾಡ. ಮತ್ತೆ ನಾನು ಅಲ್ಲಿ ಹೋಗಿ ಮಕ್ಕನಕ್ಕಿಲ್ಲ, ಇಲ್ಲೇ ಮಕ್ಕಂತೀನಿ.
ಮತ್ತೆ ಸುಮ್ ಮಕ್ಕ ಮತ್ತೆ.
ಹ್ಞೂ, ಮಕ್ಕಂತೀನಿ ಬಿಡು. ಪಾಪಣ್ಣ, ಹಂಗೆಲ್ಲ ಆಡಬಾರ್ದು. ಹ್ಮ್, ಹಂಗೆಲ್ಲ ಸಿಟ್ಟಾಗ್ಬಾರ್ದು. ಇವತ್ತು ಒತ್ತಾಗೈತೆ ಅಂತ ಹೇಳಿದ್ನಲ್ಲ, ಇವತ್ತು ಸುಮ್ಮಕ್ಕ. ನಾಳೆ ಹೇಳ್ತೀನಿ. ನಾಳೆ ಹೆಂಗಿದ್ರು ನಿಮ್ಮ ಅಜ್ಜ ಹೊಲ್ತಾಗ ಹೋಗತ್ತೆ ಜ್ವಾಳ ಕಾಯಕ್ಕೆ. ಅವಾಗ ನಿಮ್ಮ ಅಜ್ಜ ಇರಕ್ಕಿಲ್ಲಲ್ಲ, ಅವಾಗ ನಾನು ಹೇಳ್ತೀನಿ ನಾಳೆ ಕತೆನ, ಆತಾ? ಹ್ಞೂ, ಸರಿ ಕಣಜ್ಜಿ. ಹ್ಞೂ, ಸರಿ, ಈಗ ಮಕ್ಕ. ಹಂಗೆ ಕಣ್ಲ ಪ್ರದೀಪ, ಹಂಗೆ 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 ಮಾಡು, ಹಂಗೆ ಮಾಡು. ಹೊಡಿಲ, ಹೊಡಿಲ ಪ್ರದೀಪ, ಹಂಗೆ ಕಣ, ಹೊಡಿಲ, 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 ಬಿಡ್ಬೇಡ ಕಣ, ಹೊಡಿಲ, ಹೊಡಿಲ. ಹಂಗೆ ಕಣ, ಹಂಗೆ ಕಣ, ಹೊಡಿ, ಹೊಡಿ, ಹೊಡಿ. ಹ್ಞೂ ಕಣ, ಹಂಗೆ, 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 ಬಿಡ್ಬೇಡ ಅವನ್ನ, ಹೊಡಿ, ಹೊಡಿ, ಹೊಡಿ. ಓಡ್ಸು, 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 ಓಡ್ಸ ಪ್ರದೀಪ, ಓಡ್ಸ.
ಲೇ ಪಾಪ, ಏನಾಗೈತ್ಲಾ? ಯಾಕಂಗ ಆಡ್ತಿದಿಲ್ಲ?
ಹೊಡಿಯಲ್ಲ ಪ್ರದೀಪ, ಬಿಡ್ಬೇಡ ಕಣ,
ಲೇ ಇವಳೆ, ಏನೇ ಇವಳಿಗ ಕಿವಿನೇ ಕೇಳ್ಸಲ್ಲ. ಲೇ.
ಆ, ಇದ್ಯಾಕಜ್ಜ ಹಿಂಗ್ ಕೂಗ್ತದೀಯ? ದೇವ್ ಗಿವ್ ಬಂತ ಹೆಂಗೆ?
ಲೇ, ಯಾ ದೇವ್ ಬರಕ್ ಹೋಗತ್ತೆ? ಇಲ್ಲಿ ಪಕ್ಕದಾಗ ಮನ್ಸಿದೆಯಲ್ಲ ಮರಿ ದೇವನ, ಆ ಇದೇ ಸಾಕು.
ಅಯ್ಯ, ಇದ್ಯಾಕಜ್ಜ ಯೋನಾತು? ಆ ಹುಡುಗ ಯಾಕಂಗ್ ಬೈತಿದೀಯ? ಅಯ್ಯ, ಇದ್ಯಾಕಜ್ಜಿ ಹುಡುಗ ಹಿಂಗ್ ಆಡ್ತದವನೆ?
ಹ್ಞೂ, ಇದಕ್ಕೆ ಮತ್ತೆ ಹೇಳಿದ್ದು ಮರಿ ದೆವ್ವ ಅಂತ.
ಅಯ್ಯ, ಏನ ಸಣ್ಣ ಹುಡುಗ ಬಿಡು. ಹಾ, ಮಕ್ಕಂದ ಕಣ್ವರ್ಸ್ತೈತಿ. ಹಾ, ಅದಕ್ಕೆ ಮರಿ ದೇವ ಅಂತ ಬೈತೀಯ. ಹಾ, ನೀನೇನ್ ಸಣ್ಣನಿದ್ದಾಗ ಯಾವತ್ತೇನ್ ಕಣ್ವರ್ಸಿಲ್ವೇ?
ಹ್ಞೂ, ಇವ್ನು ಹಿಂಗೆ ಆಡ್ತಾನೆ ಅಂತಾನೆ. ಹ್ಞೂ, ಇಲ್ಲಿ ಮನಸ್ಕೇನದ್ ಬ್ಯಾಡ ಅಂತ ಹೇಳಿದ್ದು. ಹ್ಞೂ, ಈಗ ನೋಡು ಸರ್ವತ್ತಾತು. ಹ್ಞೂ, ನಿದ್ದೆ ಮಾಡಕ್ಕೆ ಬಿಡುವಲ್ಲ. ಹ್ಞೂ, ಕೇಕೆ ಹೊಡಿತವ್ರಿ.
ಲೇ, ನಿನ್ನ ಬಿಡಲ್ಲ ಕಣಲೇ, ನಿನ್ ಬಿಡಲ್ಲ ಕಣಲೇ, ಬರ್ತೀನಿ ತಡಿಯೋ, ಹಿಡಿಯೋ ಹಿಡಿಯೋ, ಹಿಡ್ಕಳ ಅವ್ನ, ಬಿಡ್ಬೇಡ ಕಣ, ಹಿಡಿಯೋ ಹಿಡಿಯೋ ಹಿಡಿಯೋ. ಇದ್ಯಾಕಂಗ ಆಡ್ತೈತಿ ಹುಡುಗ? ಎಲ್ಲ ಆಟ ಆಡ ದಿಗಲ್ನಾಗೆ ಮಕಂದಿರ್ಬೇಕು, ಅದಕ್ಕೆ ಅದನ್ನೇ ಕನ್ವರ್ಸ್ತೈತಿ. ಅವನೇ ಅವನೇ ಅವನೇ, ಹೊಡಿ ಹೊಡಿ, ಕಲ್ಲ ಹೊಡಿ ಕಲ್ಲ ಹೊಡಿ ಕಲ್ಲ ಹೊಡಿ. ಲೇ ಪಾಪ, ಪಾಪನ, ಲೇ, ಎದ್ದಳ್ ಸಜ ಅವನ್ನ.
ಲೇ ಪಾಪ, ಪಾಪ, ಲೇ ಪಾಪ. ಹಾ, ನೋಡ್ದೆ ನೀವನ್ನ, ನಮ್ಗೆ ಯೋನ ಆಗೇತಂತಿ, ನಾವು ಕಿರುಚ್ತದೀವಂತಿ.
ಲೇ ಪಾಪ, ಪಾಪ. ಲೇ ಪಾಪ, ಯಾಕೆ ಹಂಗ್ ಕನ್ವರ್ಸ್ತಿದೀಯಾ? ಹಾ? ಏನು? ನಾನ್ ಕನ್ವರ್ಸಿದ್ನಾ? ಯೋನಂತ? ಯೋನಪ್ಪ ಅದು. ಹಾ, ಹೊಡಿಲ ಹೊಡಿಲ, ಹಿಡಿಲ ಹಿಡಿಲ, ಹ್ಮ್, ಪ್ರದೀಪ ಹೊಡಿಲ ಅವನ್ನ, ಹ್ಮ್ ಅಂತಿದ್ದೆ. ಹಾ. ಏ, ಹೋಗಜ್ಜಿ, ನಾನ್ ಏನು ಅಂದಿಲ್ಲ. ನಮ್ ಪಾಡಿಗೆ ನಾನ್ ಸುಮ್ಮ ಹಾಕೊಂಡಿನಿ. ಏನೋ ಹೇಳ್ತೀಯ ನೀನು?
ಲೇ, ಯೋನನ ಹೇಳ್ತಿಲ್ಲ ಕಂಡ್ಲಾ? ಹ್ಞೂ, ಅದನ್ನೇ ಹೇಳ್ತಾ ಇರೋದು. ಹ್ಞೂ, ಹೊಡಿಲ ಹಿಡಿಲ ಪ್ರದೀಪ, ಹೊಡಿಲ ಅವನ್ನ, ಕೋಲ್ ತಗೊಂಡ್ ಹೊಡಿಲ, ಹ್ಞೂ ಅಂತ ಅಂದಿದ್ದೆ. ಹ್ಞೂ, ಯಾರಿಗೆ ಹೊಡ್ಯಕ್ ಹೋಗಿದ್ದೆಪ್ಪ ಕೋಲ್ ತಗೊಂಡು?
ನಾನ್ ಯಾರಿಗ್ ಹೊಡೆಯಕ್ ಹೋಗ್ಲಿ? ನಾನ್ ಕೋಲ್ನಾಗ ಹೊಡಿ ಅಂತ ಪ್ರತಿಗೆ ಯಾಕೆ ಹೇಳಿ? ನೀನ್ ಒಳ್ಳೆ ಕಣಜ. ಯೋನ ಮಕ್ಕಂದ ಕನಸ್ ಗಿನ್ಸ್ ಕಂಡಿರ್ಬೇಕು ನೀನು. ಅದಕ್ಕೆ ಅದು ನನ್ ಮೇಲೆ ಹೇಳ್ತಾ ಇದೀಯ.
ಹ್ಞೂ ಕಣಪ್ಪ, ಹ್ಞೂ, ದೊಡ್ಡ ಕ್ಯಾಟ್ ಕನ್ಸ್ ಬಿದ್ಬಿಟ್ಟಿತ್ತು. ಹ್ಞೂ, ಅದ್ರಾಗೆ ನಾನು ಗುದ್ದಾಡ್ತಿದ್ದೆ ಪ್ರದೀಪನ್ ಜೊತೆ. ಹ್ಞೂ, ಅದನ್ನ ನಿನಗೆ ಹೇಳ್ದೆ.
ಮತ್ತೆ ನಿನಗೆ ಕನ್ಸು ಬಿದ್ದಿರೋದು ನಾನ್ ಹೇಳ್ದೆ ಅಂತ ಹೇಳ್ತೀಯಲ್ಲ. ಲೇ ಪಾಪ, ನೀನೇ ಕಣ್ಣ ಕನ್ವರ್ಸಿದ್ದು. ಈಗ ನೀನ್ ಏನ್ ಹೇಳಿದ್ದು ಅರ್ಥ ಆಗ್ವಲ್ದು. ಸುಮ್ಮಕ್ಕ. ಇಲ್ಲ ಕಣಜ್ಜಿ, ನಾನ್ ಏನು ಕನ್ವರ್ಸಿಲ್ಲ. ಹ್ಮ್, ಸರಿ ಸರಿ, ಆತಾತ್, ಮಕ್ಕ ಸುಮ್ನೆ. ಅಜ್ಜ, ಆ ಹುಡುಗಗೆ ಏನು ಗೊತ್ತಾಗ್ವಲ್ದು. ಈ ಕನ್ವರ್ಸಿದರೆ ಏನ್ ನಾವು ಕನ್ವರ್ಸಿದಿ ಅಂತ ಗೊತ್ತಾಕತಿ? ನೀನೀಗ ಸುಮ್ ಮಕ್ಕ. ಆ ಹುಡುಗಗೆ ಏನ್ ಹೇಳಕ್ ಹೋಕ್ಕಿ, ಅದಕ್ಕೇನು ಅರ್ಥ ಆಗಲ್ಲ ಈಗ.
ಇವನ್ ಸುಮ್ ಮಕ್ಕನಕ್ ಬಿಡ್ಬೇಕಲ್ಲ. ಹ್ಞೂ, ಮತ್ತೆಲ್ಲಿ ತೆಗಿತಾನ.
ಲೇ ಪಾಪ, ಕಣ್ ಮುಚ್ಕೊಂಡ್ ಸುಮ್ ಮಕ್ಕಳ, ಸುಮ್ ಮಕ್ಕಳಜ್ಜ, ಈಗೇನ್ ಕನ್ವರ್ಸಕ್ಕಿಲ್ಲ ಅವನು. ವಡಿ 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 ಅವನ, ಬಿಡ್ಬೇಡ ಬಿಡ್ಬೇಡ, ವಡಿಯಲೆ ವಡಿಯಲೆ ವಡಿಯಲೆ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮ ಮನೆಯಲ್ಲಿ ಹಿಂಗೆ ಸಣ್ಣ ಮಕ್ಳುಗಳು ಮಕ್ಕಂದಾಗ ಏನೇನೋ ಕನ್ವರ್ಸ್ತಾವ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.